ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರ ನಮಸ್ಕಾರ. ಆತ್ಮೀಯರೇ, ನಾವೀಗ ಗುರುಬಲ, ಗುರು ಬದಲಾವಣೆಯ ಫಲ ಏನು ವಿಶೇಷತೆ ಅನ್ನುವಂತಹ ನೋಡಿ. ಗುರುಬಲ ಅಂದ ತಕ್ಷಣನೇ ಬಹಳಷ್ಟು ವಿಶೇಷತೆ ಇರುತ್ತೆ. ಮತ್ತೆ ಗುರು ಬದಲಾವಣೆ ಅನ್ನುವಂಥ ವಿಚಾರದಲ್ಲೂ ಕೂಡ ಬಹಳಷ್ಟು ವಿಶೇಷತೆ ಇರ್ತಕ್ಕಂತಹ. ಎಲ್ಲರೂ ಕೂಡ ಗುರು ಚೇಂಜ್ ಆಗ್ತಾ ಇದ್ದಾನೆ, ಬದಲಾವಣೆ ಆಗ್ತಾ ಇದ್ದಾನೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಅಂದ ತಕ್ಷಣನೇ ಬಹಳಷ್ಟು ಜನ ಎಲ್ಲರೂ ಕೂಡ ವಿಶೇಷವಾಗಿ ಗಮನಿಸುವಂತಹ ವಿಚಾರಗಳಿರುತ್ತೆ. ಈಗ ನಾವು ತುಲಾರಾಶಿಯವರಿಗೆ ಯಾವ ರೀತಿ ಇದೆ, ಏನೆಲ್ಲ ಪ್ರತಿಫಲಗಳಿದೆ, ಇಷ್ಟು ದಿನ ಹೆಂಗಿತ್ತು, ಇನ್ ಮುಂದೆ ಹೆಂಗಿರತ್ತೆ, ಈ ಬದಲಾವಣೆ ನೋಡುವಂತಹದ್ದಿರುತ್ತೆ. ಯಾಕೆಂತಂದ್ರೆ ಈ ಹಿಂದೆ ಒಳಿತಿತ್ತ ಕೆಡಿತಿತ್ತ, ಈ ಮುಂದೆ ಬರುವಂತಹದ್ದು ಗುರು ಚೇಂಜ್ ಆದ್ಮೇಲೆ ಬರುವಂತಹ ಭಾಗ್ಯಗಳ ಫಲಗಳು ಹೆಂಗಿರುತ್ತೆ ಅನ್ನುವಂತಹದನ್ನ ನಾವು ನೋಡೋಣ. ನೋಡಿ, ಈ ಒಂದು ತುಲಾರಾಶಿಯವರಿಗೆ ಜೀವನದಲ್ಲಿ ಈ ಒಂದು ಸಮಯದಲ್ಲಿ ಅದೃಷ್ಟ ಕಾದಿರ್ತಕ್ಕಂತಹ ದಿನಗಳು, ಅದ್ಭುತವಾದಂತಹ ದಿನಗಳು. ಗುರು ಒಂದು ವರ್ಷದ ಕಾಲ ನಿಮಗೆ ಭಾಗ್ಯವನ್ನು ಕೊಡುವಂತಹ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ. ನೋಡಿ, ನಿಮ್ಮ ರಾಶಿಗೆ ಗುರು ಅಷ್ಟಮ ಸ್ಥಾನದಲ್ಲಿ ಸಂಚಾರದಲ್ಲಿತ್ತು ವೃಷಭ ರಾಶಿಯಲ್ಲಿ. ಹಾಗಾಗಿ ಫೈನಾನ್ಷಿಯಲ್ ಸ್ಟೇಟಸ್ ವಿಚಾರದಲ್ಲಿ ಕಷ್ಟಗಳು, ದುಡ್ಡು ಕಾಸು ವ್ಯವಹಾರದಲ್ಲಿ ಕಷ್ಟಗಳು, ಆರೋಗ್ಯ ಸಮಸ್ಯೆಯಲ್ಲಿ ಕಷ್ಟಗಳು, ಬೇರೆ ಬೇರೆ ಫೈನಾನ್ಸಿಯಲ್ ಬ್ಯಾಂಕ್ ವ್ಯವಹಾರಸ್ಥರಾಗಿರ್ಬೋದು, ಪ್ರೈವೇಟ್ ಫೈನಾನ್ಸ್ ಅವರಾಗಿರ್ಬೋದು, ಮತ್ತು ಲೇವಾದೇವಿ ಪ್ರಾಪರ್ಟಿಗಳ ವಿಚಾರದಲ್ಲಾಗಿರ್ಬೋದು, ಒಟ್ಟಾರೆಯಾಗಿ ನಿಮಗೆ ದುಡ್ಡಿನ ವಿಚಾರದಲ್ಲಿ, ವೈಯಕ್ತಿಕವಾದಂತಹ ವ್ಯವಹಾರ ವಿಚಾರಗಳಲ್ಲಿ ಬಹಳಷ್ಟು ಒತ್ತಡಗಳು ತಂದಿಕ್ಕಿರ್ತಕ್ಕಂತಹದ್ದು, ಸುಖ ನೆಮ್ಮದಿ ಇಲ್ಲದೆ ಇರತಕ್ಕಂತಹದ್ದು, ಮಿತ್ರರಲ್ಲಿ ವೈಪರೀತ್ಯ ಆಗಿರ್ತಕ್ಕಂತಹದ್ದು, ಪ್ರಯತ್ನ ಕಾರ್ಯಗಳಲ್ಲಿ ವೈಪರೀತ್ಯಗಳಾಗಿರ್ತಕ್ಕಂತಹದ್ದು, ಆರೋಗ್ಯದಲ್ಲಿ ವೈಪರೀತ್ಯಗಳಾಗಿರ್ತಕ್ಕಂಥ ಇವೆಲ್ಲವೂ ಕೂಡ ನೋಡಿಬಿಟ್ರಿ ನಿಮಗೆ ವೃಷಭ ರಾಶಿಯಲ್ಲಿ ಇರ್ತಕ್ಕಂತಹ ಗುರುವಿನಿಂದ ಇಷ್ಟು ದಿನಗಳು. ಈಗ ಗುರು ಚೇಂಜ್ ಆಗ್ತಾ ಇರ್ತಕ್ಕಂಥದ್ದು ಮಿಥುನ ರಾಶಿಗೆ 2025 ಮೇ 14ನೇ ತಾರೀಕಿಗೆ ಪ್ರವೇಶ ಮಾಡ್ತಾನೆ ಗುರು ಮಿಥುನ ರಾಶಿಗೆ. 2026 ಜೂನ್ 1ನೇ ತಾರೀಕುವರೆಗೂ ಸುಮಾರು ಒಂದು ವರ್ಷಗಳ ಕಾಲ ಗುರು ನಿಮಗೆ ಭಾಗ್ಯಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ. ನೋಡಿ, ನಿಮ್ಮ ರಾಶಿಯಿಂದ ಭಾಗ್ಯಕ್ಕೆ ಹೋಗ್ತಾ ಇರ್ತಕ್ಕಂತಹ ಗುರುವಿಂದ ನಿಮ್ಮ ಜೀವನದಲ್ಲಿ ಭಾಗ್ಯಗಳನ್ನೆಲ್ಲ ಕೊಟ್ಬಿಡ್ತಾನೆ. ಯಾವ ಯಾವ ವಿಚಾರದಲ್ಲಿ ಭಾಗ್ಯಗಳನ್ನು ಕೊಡ್ತಾನೆ ಅನ್ನೋದನ್ನ ನೋಡ್ಬೇಕು. ಜೊತೆಗೆ ಮಿಥುನ ರಾಶಿಯಲ್ಲಿ ಇರ್ತಕ್ಕಂತಹ ಗುರು ಗೋಚಾರದಿಂದ ಆ ಸ್ಥಾನದಿಂದ ನಿಮ್ಮ ರಾಶಿ ಬಂದು ಪಂಚಮ ಸ್ಥಾನ ಆಗಿರೋದ್ರಿಂದ ಗುರುವಿನ ದೃಷ್ಟಿ ಪಂಚಮ ಸ್ಥಾನದ ಮೇಲೆ ಇರುತ್ತೆ. ಹಾಗಾಗಿ ನಿಮಗೆ ಒಂದು ರೀತಿ ಭಾಗ್ಯಸ್ಥಾನದಲ್ಲಿ ಗೋಚಾರದಲ್ಲಿ ಸಂಚಾರ, ಮತ್ತೆ ಗೋಚಾರದಲ್ಲಿರ್ತಕ್ಕಂತಹ ಗುರುವಿನ ಸ್ಥಾನದಿಂದ ನಿಮ್ಮ ರಾಶಿ ಬಂದು ಪೂರ್ವ ಪುಣ್ಯಸ್ಥಾನ ಆಗಿರ್ತಕ್ಕಂತಹದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಅತ್ಯದ್ಭುತಗಳನ್ನ ನೋಡುವಂತಹದ್ದು ಈ ಒಂದು ತುಲಾರಾಶಿಯವರಿಗೆ ಕಾದಿದೆ. ಆ ಯೋಗ ಫಲಗಳನ್ನ ಪಡೆಯುವಂತಹದ್ದು ನೋಡ್ತೀರಾ, ಆ ಒಂದು ಬಲವನ್ನ ಪಡೀತೀರಾ. ಹಾಗಾಗಿ ಯಾವ ವಿಷಯಗಳಲ್ಲೆಲ್ಲ ನೀವು ಪಡೆಯುವಂತಹದ್ದಿದೆ ಅಂತಂದ್ರೆ, ಬಹುಮುಖ್ಯವಾಗಿ ನೀವು ವೈಯಕ್ತಿಕವಾಗಿ ಏನು ದೃಢ ಸಂಕಲ್ಪ ಮಾಡ್ಕೊಂಡಿದ್ದೀರಾ ಅವನ್ನ ಜಯಿಸುವಂತಹದ್ದು, ಏನೆಲ್ಲ ಪ್ರಯತ್ನಗಳಿಗೆ ಕೈ ಹಾಕ್ತೀರಾ, ಅಧಿಕಾರಕ್ಕಾಗಿರ್ಬೋದು, ಸಂಪತ್ತು ಪಡೆಯೋಕ್ಕಾಗಿರ್ಬೋದು, ಸೆಟಲ್ಮೆಂಟ್ಸ್ಗಾಗಿರ್ಬೋದು, ಕೋರ್ಟು ಕೇಸು ವ್ಯವಹಾರಗಳಲ್ಲಿ ನ್ಯಾಯ ನಿಮ್ಮ ಪರವಾಗಿ ಆಗೋದಕ್ಕಾಗಿ ಆಗಿರ್ಬೋದು. ಸೊ ಈ ವಿಚಾರದಲ್ಲಿ ಮತ್ತೆ ಧರ್ಮಕ್ಷೇತ್ರಗಳಲ್ಲಿ ಧರ್ಮಸ್ಥಾನಗಳನ್ನ, ಒಳ್ಳೊಳ್ಳೆ ಸ್ಥಾನ ಹುದ್ದೆಗಳನ್ನ ಪಡೆಯುವಂತಹದ್ದು, ಸಮಾಜ ಸೇವೆಗಳಲ್ಲಿ ಮಾಡುವಂತಹದ್ದು, ಹೆಸರು ಪಡೆಯುವಂತಹ ಶ್ರೇಷ್ಠತೆ, ಸುಖ ನೆಮ್ಮದಿ ಸಿಗುವಂತಹದ್ದು, ಒಳ್ಳೆ ಮಿತ್ರ ಸಹಯೋಗ ಉಂಟಾಗುವಂತಹದ್ದು ಲಭಿಸತ್ತೆ. ಎಲ್ಲ ವಿಚಾರಗಳಲ್ಲೂ ಕೂಡ ಭಾಗ್ಯ ಲಭಿಸುತ್ತೆ. ಮತ್ತೆ ಯಾವ್ದಾವ್ದು ಅಲೆವೆಲ್ಲ ಸೆಟಲ್ಮೆಂಟ್ಸ್ ಆಗಿ ಲಾಭ ಫಲಿತಗಳು ಸಿಗುವಂತಹದ್ದು, ಲಾಭಾದಾಯಗಳನ್ನ ರೂಢಿಸಿಕೊಳ್ಳುವಂತಹದ್ದು, ಇವೆಲ್ಲವೂ ಕೂಡ ನೀವು ನೋಡುವಂತಹದ್ದು ಬರುತ್ತೆ. ನೋಡಿ, ಇಷ್ಟು ವಿಚಾರಗಳಲ್ಲಿ ಶ್ರೇಷ್ಠತೆಯನ್ನ ಮೆರೆಯುತ್ತೀರಾ ಈ ಒಂದು ತುಲಾರಾಶಿಯವರು. ಯಾಕೆಂದ್ರೆ ಎರಡು ರೀತಿಯಲ್ಲಿ ಗುರುವಿನ ಫಲ ದೃಷ್ಟಿ ಇದೆ. ಆ ಭಾಗ್ಯಸ್ಥಾನ ಸಂಚಾರ, ಪಂಚಮ ದೃಷ್ಟಿ, ಎರಡು ರೀತಿಯ ಒಂದು ಫಲ ನೋಡಿದ್ರು ಕೂಡ ನಿಮಗೆ ಯೋಗ ಪ್ರಾಪ್ತಿಗಳು ಜಾಸ್ತಿ ಇದೆ. ಈಗ ಈ ಒಂದು ಮಿಥುನ ರಾಶಿಯಲ್ಲಿ ಗುರು ಸಂಚಾರದಲ್ಲಿ ಯಾವ ನಕ್ಷತ್ರಗಳಲ್ಲಿ ಸಂಚಾರ ಮಾಡ್ತಾನೆ, ಏನು ಫಲ ಅಂತ ನೋಡಿದ್ರೆ, 3 ನಕ್ಷತ್ರಗಳಲ್ಲಿ 9 ಪಾದಗಳಲ್ಲಿ 1 ವರ್ಷಗಳ ಕಾಲ ಸಂಚಾರ ಮಾಡುವಂತಹ ಸ್ಥಿತಿನ ನಾವು ನೋಡ್ತೀವಿ. ಹಾಗಾಗಿ 2025 ಮೇ 14ನೇ ತಾರೀಕಿಗೆ ಮೃಗಶಿರ ನಕ್ಷತ್ರ 3ನೇ ಪಾದಕ್ಕೆ ಪ್ರವೇಶ ಮಾಡ್ತಾನೆ. ಹಾಗಾಗಿ ಮೃಗಶಿರ ನಕ್ಷತ್ರ ಕುಜನ ನಕ್ಷತ್ರ ಆಗಿರೋದ್ರಿಂದ ಈ ಒಂದು ಗುರುವಿಗೆ ಮಿತ್ರಸ್ಥಾನ ಆಗಿರ್ತಕ್ಕಂತಹ ಗುರು ಕುಜ ಗುರುಗೆ ಫಲನ ಕೊಡ್ತಾನೆ, ಶುಭ ಫಲ ಇದೆ. ಹಾಗಾಗಿ ಇಲ್ಲಿ ವಿಶೇಷವಾದಂತಹ ನಾನು ಹೇಳ್ತಕ್ಕಂಥ ವಿಷಯಗಳೆಲ್ಲವೂ ಕೂಡ ಹಠಸಾಧನೆಯ ಸಾಧಿಸುವಂತಹದ್ದು, ಮತ್ತೆ ವಿವಾಹ ಭಾಗ್ಯಗಳಲ್ಲಿ ಅಭಿವೃದ್ಧಿ, ವಿವಾಹ ಆಗುವಂತಹವರೆಲ್ಲ ಎಲ್ಲರೂ ಕೂಡ ಈ ವಿವಾಹಗಳಾಗ್ಬಿಡತ್ತೆ ಈ ಸಮಯದಲ್ಲಿ. ಮತ್ತೆ ಹಣಕಾಸು ರೂಢಿಸ್ಕೊಳ್ಳುವಂತಹವರೆಲ್ಲ ಕೂಡ ಹಣಕಾಸನ್ನ ಗಳಿಸುವಂತಹ ಸ್ಥಿತಿಗಳು ಚೆನ್ನಾಗಿದೆ ಈ ಸಮಯದಲ್ಲಿ. ಸೊ ಹಾಗಾಗಿ ಈ ಒಂದು ಮೃಗಶಿರ ನಕ್ಷತ್ರ 3 ಮತ್ತು 4ನೇ ಪಾದದಲ್ಲಿ ಒಳ್ಳೆಯ ಬಲ ಕೊಡುತ್ತೆ.
ಮೃಗಶಿರ ನಕ್ಷತ್ರ ಬಿಟ್ಟು ಆರಿದ್ರ ನಕ್ಷತ್ರಕ್ಕೆ ಜೂನ್ 14ನೇ ತಾರೀಕಿಗೆ ಪ್ರವೇಶ ಮಾಡ್ತಾನೆ ಗುರು. ಹಾಗಾಗಿ ಜೂನ್ 14ರಿಂದ ಆಗಸ್ಟ್ 12ನೇ ತಾರೀಕುವರೆಗೂ ಸುಮಾರು 58 ದಿನಗಳ ಕಾಲ, ಹೆಚ್ಚು ಕಮ್ಮಿ 2 ತಿಂಗಳ ಕಾಲ ಒಂದು ಆರಿದ್ರ ನಕ್ಷತ್ರ 4 ಪಾದಗಳಲ್ಲಿ ಸಂಚಾರ ಮಾಡ್ತಾನೆ ಗುರು. ನೋಡಿ, ಇಲ್ಲಿ ಬಹಳಷ್ಟು ಇಷ್ಟೊತ್ತು ಹೇಳಿರ್ತಕ್ಕಂತಹ ಒಳಿತೆಲ್ಲ ಕೂಡ ಈ ಒಂದು 2 ತಿಂಗಳ ಕಾಲ ಬಹಳಷ್ಟು ವ್ಯತ್ಯಯಗಳು ರಿವರ್ಸ್ ಟ್ರ್ಯಾಕ್ ಅಲ್ಲಿ ಹೋಗುತ್ತೆ, ವೈಪರೀತ್ಯಗಳಿಂದ ಕೂಡಿರುತ್ತೆ, ಸ್ವಲ್ಪ ಅಡ್ಡ ಪರಿಣಾಮಗಳು ಉಂಟಾಗುವಂತಹದ್ದಿರುತ್ತೆ. ಒಂದು ವರ್ಷದಲ್ಲಿ ಈ 2 ತಿಂಗಳು ಮಾತ್ರ ತುಂಬಾ ಜಾಗ್ರತೆಯಿಂದ ಗಮನಿಸಬೇಕಾಗಿರುತ್ತೆ. 2 ತಿಂಗಳು ದಾಟಿದ್ರೆ ಮತ್ತೆ ಸುಖಲಾಗಿದೆ, ಏನ್ ತೊಂದರೆ ಇರಲ್ಲ. ಆದ್ರೆ ಈ 2 ತಿಂಗಳುಗಳನ್ನ ನೀವು ನೋಟ್ ಮಾಡ್ಕೊಳ್ಳಿ ಕ್ಯಾಲೆಂಡರ್ ಅಲ್ಲಿ, ಮತ್ತೆ ನಿಮ್ ಡೈರಿನಲ್ಲಿ ಬರೆದಿಟ್ಕೊಳ್ಳಿ. ಈ ಸಮಯದಲ್ಲಿ ಏನೆಲ್ಲ ವೈಪರೀತ್ಯಗಳು ಬರುತ್ತೆ ಅಂತ ನೋಡಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ದೌರ್ಭಾಗ್ಯಗಳು ಅಂದ್ರೆ ಏನೋ ಒಂದು ನೀವು ಓದ್ತಾ ಇರ್ತಕ್ಕಂಥ ಸ್ಥಾನದಲ್ಲಿ ತೊಂದರೆಗಳು, ಅಡಚಣೆಗಳಾಗ್ಬಿಡುವಂತಹದ್ದು, ಗರ್ಭಿಣಿ ಸ್ತ್ರೀಯರಿಗೆ ತೊಂದರೆಗಳು ಬರುವಂತಹ ಸಾಧ್ಯತೆಗಳು, ಹಾಸ್ಪಿಟಲ್ ಟ್ರೀಟ್ಮೆಂಟ್ ವಿಚಾರದಲ್ಲಿ ವೈಪರೀತ್ಯಗಳು ಬರುತ್ತೆ. ಮತ್ತೆ ಸುಖ ನೆಮ್ಮದಿ ವೈಪರೀತ್ಯ, ಪ್ರಯತ್ನ ಕಾರ್ಯದಲ್ಲಿ ಈ ವಿಚಾರಗಳಲ್ಲಿ ವೈಪರೀತ್ಯಗಳಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತೆ ಭಾಗ್ಯ ಪ್ರಯತ್ನ ಕಾರ್ಯಗಳಲ್ಲಿ ಕೂಡ ಅಡಚಣೆಗಳಾಗುವಂತಹದ್ದು. ನೋಡಿ, ಆಗಸ್ಟ್ 12ರ ನಂತರ ಪುನರ್ವಸು ನಕ್ಷತ್ರದಲ್ಲಿ ಯಥಾಸ್ಥಿತಿ 3ನೇ ಪಾದದಲ್ಲಿ ಸಂಚಾರ ಮಾಡ್ತಾನೆ, 1, 2, 3ನೇ ಪಾದಗಳಲ್ಲಿ. ಸೊ ಆನಂತರ ಅಕ್ಟೋಬರ್ 18ನೇ ತಾರೀಕಿಗೆ ಕಟಕ ರಾಶಿಗೆ ಪ್ರವೇಶ ಮಾಡ್ತಾನೆ ಗುರು. ಅಂದ್ರೆ ಪುನರ್ವಸು ನಕ್ಷತ್ರ 4ನೇ ಪಾದಕ್ಕೆ ಹೋಗಿ ಒಂದು ಸ್ಥಾನನ ಮುಂದಕ್ಕೆ ಹೋಗೋದ್ರಿಂದ ನಿಮಗೆ ವಿಶೇಷವಾಗಿ ವೃತ್ತಿಯಲ್ಲಿ ಬದಲಾವಣೆಗಳು ಬರುವಂತಹದ್ದು, ವೃತ್ತಿ ಸ್ಥಾನದಲ್ಲಿ ಇನ್ನ ಇಂಪ್ರೂವ್ಮೆಂಟ್ ಸಿಗುವಂತಹದ್ದು, ಭಾಗ್ಯದ ಫಲಗಳು ಸಿಗುವಂತಹದ್ದು, ವೃತ್ತಿಯಲ್ಲಿ ಇನ್ನಷ್ಟು ಘನತೆ, ಗೌರವ, ಸ್ಥಾನ ಬಲಪಡಿಸಿಕೊಳ್ಳುವಂತಹದ್ದು ಸಿಗುತ್ತೆ. ಮತ್ತೆ ಡಿಸೆಂಬರ್ 5ನೇ ತಾರೀಕುವರೆಗೂ ಕಟಕ ರಾಶಿಯಲ್ಲಿ ಗುರು ಇದ್ದು, ತದನಂತರ ಪುನರ್ವಸು ನಕ್ಷತ್ರ 3ನೇ ಪಾದಕ್ಕೆ ವಕ್ರಸ್ಥಿತಿಯಲ್ಲಿ ಸಂಚಾರ ಮಾಡಿದ ಗುರು ಬರ್ತಾನೆ. ಆ ನಂತರ 2026 ಜೂನ್ 1ನೇ ತಾರೀಕುವರೆಗೂ ಕೂಡ ಮಿಥುನ ರಾಶಿಯಲ್ಲಿ ಈ ಒಂದು ಗುರು ಇರುವಂತಹದ್ದು. ಅಲ್ಲಿವರೆಗೂ ಕೂಡ ಗುರುವಿನ ಫಲಾಫಲಗಳು ನಾನು ತಿಳಿಸಿರ್ತಕ್ಕಂಥ ವಿಚಾರಗಳಲ್ಲಿ ಬಹಳಷ್ಟು ಒತ್ತು ಕೊಡುವಂತಹದ್ದು, ಅಭಿವೃದ್ಧಿ ಪಡೆಯುವಂತಹದ್ದು, ಸೊ ಉತ್ತಮವಾದಂತಹ ಫಲದಾಯಕ ಯೋಗಗಳೆಲ್ಲವೂ ಕೂಡ ಈ ಒಂದು ಸಮಯದಲ್ಲಿ ಕೂಡ ನೀವು ಪಡೆಯುವಂತಹದ್ದು ಮುಂದುವರಿಯುತ್ತೆ. ಒಟ್ಟಾರೆಯಾಗಿ ಸ್ವಲ್ಪ ಒಂದು 10% ಅಷ್ಟು ವೈಪರೀತ್ಯ ಬಿಟ್ಟರೆ 90% ನಿಮ್ಮ ರಾಶಿಯವರಿಗೆ ಶ್ರೇಷ್ಠವಾದಂತಹ ಫಲಗಳನ್ನ ನೋಡುವಂತಹದ್ದಿದೆ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಇಷ್ಟದೇವರ ಅನುಗ್ರಹ ಸದಾಕಾಲ ನಿಮ್ಮಲ್ಲಿ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರೂ ಕೂಡ ಶುಭವಾಗಲಿ.